ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಎಲ್ಲ, ಈ ಥರಕ್ಕೆ ಈ ಥರ ಆಗ್ತದೆ. ಮೊನ್ನೆ ಇನ್ನೊಬ್ರು ಯಾರು ಹಿರಿಯರೊಬ್ಬರು ವಯಸ್ಸಾದವರು ಒಂದು ಯಾವುದೋ ಅಂಗಡಿಗೆ ಹೋಗ್ಬಿಟ್ಟು ತಾನೇ ಸ್ವತಃ ಅಲ್ಲಿ ಏನೋ ಒಬ್ಬ ಅಧಿಕಾರಿ ನಾನೇ ನಂದೇ ಅಂತ ವೈಭವೀಕರಿಸ್ತಾ ಇದ್ದಾರೆ, ಅವರೇ ಹೋಗ್ಬಿಟ್ಟು ಸೀಮೆಣ್ಣೆ ಹಾಕಿ ಬೆಂಕಿ ಇಟ್ಟಿದ್ದಾರಂತೆ ಒಂದು ಅಂಗಡಿನ. ಅದನ್ನು ಹೇಳ್ತಾ ಇದ್ದಾರೆ. ಸುಮಾರು ಯೂಟ್ಯೂಬರ್ಸ್ ಎಲ್ಲ ನೋಡ್ತಿದ್ದೀವಿ, ದಿವಸ ಬೆಳಗಾದ ಅದೇ ನ್ಯೂಸ್ ಕೇಳ್ತಾ ಇದ್ದೀನಿ. ಅದೆಲ್ಲ ಇವತ್ತು ಅಂತ್ಯ ಆಗಬೇಕು. ಗಣೇಶನ ಸನ್ನಿಧಿಯಲ್ಲಿ ಇದ್ದೀನಿ ನಾನು, ದೇವರ ಗಣೇಶನ ಸನ್ನಿಧಿಯಲ್ಲೇ ಇದ್ದೀನಿ. ದಯಮಾಡಿ ಇದಕ್ಕೆ ಆ ಧರ್ಮಸ್ಥಳದಲ್ಲಿ ನಮ್ಮ ಸ್ವಾಮಿ ಕಣ್ಣಪ್ಪ ಸ್ವಾಮಿ ಅದು ನಿಜವಾಗ್ಲೂ ಪವಿತ್ರ ಆಗಬೇಕು ಅಂದರೆ ನಿಜಕ್ಕೂ ಈ ಒಂದು ಆಪಾದನೆ ಏನು ಬಂದಿದೆ ಅದು ಈಚೆ ಬಂದ್ಬಿಟ್ಟು ಎಲ್ಲ ಕ್ಲಿಯರ್ ಆಗಿಬಿಟ್ರೆ ಆ ನಮ್ಮ ಧರ್ಮಸ್ಥಳಕ್ಕೆ ಇನ್ನೂ ಒಳ್ಳೆಯ ಹೆಸರು ಬರುತ್ತೆ. ಅದನ್ನು ನಾನು ದಯಮಾಡಿ ಕೇಳ್ಕೊತೀನಿ. ಆದಷ್ಟು ಬೇಗ ಈ ತನಿಖೆ SIT ಅವರು ಪ್ರಾಮಾಣಿಕವಾಗಿ ಯಾವ ಒಂದು ಒತ್ತಡಕ್ಕೆ ಮಣಿಯದೆ, ಯಾವ ಒಬ್ಬ ರಾಜಕಾರಣಿ ಡೆಲ್ಲಿಯನೇ ಆಗಿರ್ಬೋದು, ಕರ್ನಾಟಕದವನಾಗಿರ್ಬೋದು, ಯಾವನೇ ಒಬ್ಬನಿಗೂ ನೀವು ಬೆಲೆ ಕೊಡದೆ, ಯಾಕಂದರೆ ಇವಾಗಿರೋ SIT ಅಧಿಕಾರಿಗಳು ತುಂಬ ಪ್ರಾಮಾಣಿಕವಾಗಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವ್ರಿಗೆ ಜಯ ಸಿಗಲಿ. ಅವ್ರ ಹಿಂದೆ ಕನ್ನಡ ಅಲ್ಲ, ಇಡೀ ದೇಶದ ಜನ, ಇಡೀ ಪ್ರಪಂಚದ ಜನನೇ ಇದ್ದಾರೆ. ಯಾಕಂದರೆ ನೂರಾರು ಹೆಣಗಳು ಊತಾಕಿರೋ ಜಾಗ ಅದು ಇವತ್ತು. ಆ ಹೆಸರು ಕೆಟ್ಟ ಹೆಸರು ಬಂದಿದೆ, ಅದಕ್ಕೆ ಮುಕ್ತಿ ಸಿಗಲಿ, SITಗೆ ಜಯವಾಗಲಿ. ಇದೇ ನನ್ನ ಅಭಿಪ್ರಾಯ. Thank you.
Madam, ಈಗ Dharmasthala ಮಾಸ್ ಮರ್ಡರ್ ವಿಚಾರ ಏನಿದೆ, ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ SIT ರಚನೆ ಆಗಿದೆ. SIT team ಕೂಡ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು, ಒಂದಷ್ಟು ತನಿಖೆ ಕೂಡ ನಡೀತಾ ಇದೆ. ಸೊ ಏನ್ ಹೇಳ್ತೀರಾ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ?
ಖಂಡಿತವಾಗ್ಲೂ ಇದು ದುರಂತ ಅಂತ ಹೇಳ್ತೀನಿ. ಸಾಕಷ್ಟು ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಕೊಲೆಗಳಾಗಿದೆ ಅಂತ. ಮತ್ತೆ ನಮ್ಮ ಇದು ತನಿಖೆ ಆಗಲೇಬೇಕು. ನಾವು ದೇವ್ರಿಗೆ ನಾವು ಯಾವತ್ತೂ ನಾವು ಇದು ಮಾಡ್ತಾ ಇಲ್ಲ. ದೇವ್ರ ಮೇಲೆ ನಮಗೆ ನಂಬಿಕೆ ಇದೆ. ಮಂಜುನಾಥ ಇದ್ರೆ, ಒಂದು ಸತ್ಯವಾಗೇ ಇದ್ರೆ ಇದಕ್ಕೆ ನ್ಯಾಯ ಕೊಡಲಿ. ಮತ್ತೆ ಏನು ಅಸತ್ಯ, ಸತ್ಯ ಏನು ಅಸತ್ಯತೆ ಏನಿದೆ ಅದನ್ನ ಇದು ಪರಿಶೀಲನೆ ಆಗಲೇಬೇಕು. ಇದು ಏನು ತಪ್ಪು ಮಾಡಿದ್ದಾರೆ ಅಂತ ಒಂದು ಹೆಣ್ಮಗಳು, ಅದು ನಾವು ಸಾಕಷ್ಟು ಕಣ್ಣಲ್ಲಿ ನೋಡಿದೀವಿ, ಧ್ವನಿಗಳು ಎತ್ತಿದೀವಿ. ಆ ಹೆಣ್ಮಗಳು ಒಂದು ನ್ಯಾಯ ಸಿಗ್ಬೇಕು. ಮತ್ತೆ ಈಗ ಏನು ತುಂಬಾ ಒಂದು ಕೊಲೆಗಳು ಆಗಿದೆ ಅಂತ ಒಂದು ಯಾರೋ ಹೇಳಿಕೆ ಕೊಟ್ಟಾಗ ಅವ್ರಿಗೆ ಒಂದು ಫಸ್ಟ್ ನಾನು ಹೇಳೋದು, ಅವ್ರಿಗೆ ಒಂದು ಪ್ರೊಟೆಕ್ಟ್ ಕೊಡಿ, ಅವ್ರಿಗೆ ಒಂದು ಅವ್ರನ್ನ ಏನು ಕಾಪಾಡೋ ಅಂತ ಒಂದು ಕೆಲಸವನ್ನು ಮಾಡ್ಬೇಕಲ್ಲಿ. ಯಾಕೆಂದ್ರೆ ಅವರು ಹೇಳ್ತಾರೆ ನನ್ನ ಜೀವ ಹೆಂಗೂ ಹೋಗುತ್ತೆ, ನಾನು ಸತ್ಯ ಹೇಳೇ ಸಾಯ್ತೀನಿ ಅಂತ ಅವರು ಮುಂದೆ ಬಂದಿರುವಾಗ ಅಂಥವ್ರಿಗೆ ನಾವು ಒಂದು ನಮ್ಮ ಸರ್ಕಾರ, ಘನ ಸರ್ಕಾರ ಅವ್ರಿಗೆ ಒಂದು ಬೆಂಬಲವನ್ನ ಕೊಡಬೇಕು, ಅವ್ರನ್ನ ಕಾಪಾಡೋ ಅಂತ ಒಂದು ಕೆಲಸವನ್ನ ಮಾಡಬೇಕು. ಇದು ಏನು ಸತ್ಯನ ಅಸತ್ಯತೆ ಏನಿದೆ ಅದು ಪರಿಶೀಲನೆ ಮಾಡಬೇಕು, ಕೈ ಬಿಡೋ ಅಂತ ಕೆಲಸ ಇಲ್ಲ. ನಾವು ಕೂಡ ಅವ್ರ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಹೆಣ್ಮಕ್ಳು ಸಾಕಷ್ಟು ಬೀದಿ ಹೆಣಗಳಾಗ್ತಾ ಇದ್ದಾರೆ. ಆಮೇಲೆ ನಮ್ಮ Dharmasthala ಅಂದ್ರೆ ಒಂದು ಧರ್ಮ ಅಂತ ನಾವು ಅನ್ಕೊಂಡಿರೋದು ಒಂದು ತುಂಬಾ ಒಂದು ನಂಬಿಕೆ ಇದೆ, ಆ ಭಗವಂತನ ಮೇಲೆ ನಂಬಿಕೆ ಇದೆ. ಯಾರೇ ಆಗಿರ್ಬೋದು, ಎಂತ ಗಣ್ಯ ವ್ಯಕ್ತಿನೇ ಆಗಿರ್ಬೋದು, ಅವ್ರಿಗೆ ಒಂದು ಶಿಕ್ಷೆ ಆಗ್ಬೇಕು. ಇದು ಏನ್ ಅವ್ಯವಹಾರ ಆಗ್ತಾ ಇದೆ, ಏನ್ ಕೊಲೆ ಆಗ್ತಾ ಇದೆ, ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಫಸ್ಟ್ ನಮ್ಮ ಜಗತ್ತಿಗೆ ಗೊತ್ತಾಗ್ಬೇಕು, ಜನಕ್ಕೆ ಗೊತ್ತಾಗ್ಬೇಕು. ಯಾಕೆಂದ್ರೆ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಸಾಕಷ್ಟು ಜನ ಬೇಳೆ ಬೇಯಿಸ್ಕೊಳ್ಳೋರು ಇದ್ದಾರೆ. ಇದು ಆಗ್ಬಾರ್ದು. ಮತ್ತೆ ಏನು ನ್ಯಾಯ ಇದೆ, ಆ ನ್ಯಾಯ ಸಿಗ್ಬೇಕು. ಸತ್ತವ್ರಿಗೆ ಆಗ್ಲಿ ಒಂದು ನ್ಯಾಯ ಸಿಗ್ಬೇಕು. ಮತ್ತೆ ಸತ್ತಿದಾರ ಇಲ್ವಾ, ಏನಾಗಿದೆ ಪರಿಶೀಲನೆ ಮಾಡಿ ಆ ವ್ಯಕ್ತಿ ಯಾರು ಅವ್ರನ್ನ ಕರೆತಂದು ಪಬ್ಲಿಕ್ ಕೊಡಿ, ಪಬ್ಲಿಕ್ ಕೊಡಿ ಏನಾಗಿದೆ. ಆಮೇಲೆ ನೀವೆಲ್ಲ ಅವ್ರನ್ನ ಮುಚ್ಚಾಕ ಅಂತದ್ದು, ಅವ್ರನ್ನ ಎದುರಿಸೋ ಅಂಥದ್ದು ಆಗ್ಬಾರ್ದು. ಯಾಕೆಂದ್ರೆ ಅವ್ರು ನೋವು ತಿಂದು ಈಚೆ ಬಂದು ಅದನ್ನ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಒಂದು ಸತ್ಯ ಈಚೆ ಬರ್ಬೇಕು, ಹೊರಗೆ ಬರ್ಬೇಕು. ಇದು ಇಲ್ಲಿಗೆ ಹಾಕ್ಬಾರ್ದು, ನಿಲ್ಬಾರ್ದು. ಅದು ಎಲ್ಲ ಒಂದು ದುಡ್ಡಿನ ಆಮೋಹ ಇರ್ಬೋದು, ವ್ಯಾಮೋಹ ಇರ್ಬೋದು, ಮತ್ತೆ ಅಧಿಕಾರದ ವ್ಯಾಮೋಹ ಇರ್ಬೋದು, ಒಂದು ಅವರ ಒಂದು ದರ್ಪ ದೌಲತ್ತು ಏನೇ ಇದ್ರು ಅವ್ರ ಹತ್ರ ಇಟ್ಕೋಬೇಕು. ಅದನ್ನ ಜನಗಳ ಮೇಲೆ ತೋರಿಸಬಾರ್ದು, ಅಮಾಯಕರ ಮೇಲೆ ತೋರಿಸಬಾರ್ದು. ಅಲ್ಲಿ ಹೇಳ್ತಾರೆ ಅವರು ಭಿಕ್ಷುಕರನ್ನು ಕೂಡ ನಾವು ತಗೊಂಡೋಗಿ ಊತಾಕಿದೀವಿ ಅಂತ, ಅದು ಆಗ್ಬಾರ್ದು. ಯಾರೇ ಆಗಿರ್ಲಿ ಒಂದು ಪ್ರಾಣಕ್ಕೆ, ಪ್ರತಿ ಒಂದು ಪ್ರಾಣಕ್ಕೂ ಒಂದು ಬೆಲೆ ಇದೆ. ಆ ಬೆಲೆಯನ್ನ ಒಂದು ಆ ಪ್ರಾಣವನ್ನ ತೆಗಿತೀರಾ ಅಂದ್ರೆ ಇದು ಖಂಡನೀಯ. ಈ ಖಂಡನೀಯಕ್ಕೆ ನಾವು ಕೂಡ ಬೆಂಬಲವನ್ನ ಸೂಚಿಸ್ತೀವಿ, ನಾವು ಇದನ್ನ ಖಂಡಿಸ್ತೀವಿ. ಇದು ಆಗ್ಬಾರ್ದು. ಇದು ಏನು ಅಲ್ಲಿ ಒಂದು ಎಂತ ಒಂದು ಗಣ್ಯ ವ್ಯಕ್ತಿನೇ ಆಗಿರ್ಬೋದು, ಅವರ ಶಿಕ್ಷೆಗೆ ಒಳಗೂಡ್ಬೇಕು. ಸರ್ಕಾರ ಇದನ್ನ ಒಂದು ಅವರ ಒಂದು ಗಮನಕ್ಕೆ ತಗೊಂಡು ಇದನ್ನ ಒಂದು ನ್ಯಾಯ ಕೊಡಿಸೋಂಥ ಕೆಲಸವನ್ನ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈ ಒಂದು ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ SIT ರಚನೆ ಆಗಿದೆ, SIT ತನಿಖೆ ಕೂಡ ಆರಂಭ ಆಗಿರುವಂತದ್ದು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗೇನು SIT ತನಿಖೆ ಮಾಡ್ತಾ ಇದೆ, ಅಲ್ಲಿಂದ ಅನಾಮಿಕ ಅಂತ ಏನು ನಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ, ಅದು ಆ ವ್ಯಕ್ತಿಗೆ ಫಸ್ಟ್ ಪ್ರೊಟೆಕ್ಟ್ ಕೊಡಬೇಕು. ಯಾಕೆಂದರೆ ನಿಜ ಅಂಶ ಹೊರಗಡೆ ಬರುವಂಥ ಸನ್ನಿವೇಶ ಈಗ ಬಂದಿದೆ. ಈಗ ನಮಗೂ ಸುಮಾರು ವರ್ಷಗಳಿಂದ ಗೊತ್ತಿತ್ತು, ಇವೆಲ್ಲ ನಡೆದಿರುವಂಥ ವಿಚಾರಗಳು ಕೇಳಿದ್ವಿ, ಕೇಳಿದ ತಕ್ಷಣ ಕಣ್ಣಿಂದ ನೋಡಿದ್ರು ಪ್ರಮಾಣಿಸಿ ನೋಡಿ ಅಂತ ಒಂದು ಬರ್ತವೆ. ಆದರೆ ಯಾವುದೇ ಒಂದು ಹೆಣ್ಣು ಮಕ್ಕಳು ಒಂದು ಅತ್ಯಾಚಾರಕ್ಕೆ ಒಳಗಾಗಿ ತಿರ್ಗಾ ಅಲ್ಲಿರುವಂಥ ಅಮಾಯಕನ ತೊಗೊಂಡೋಗಿ ಕೇಸ್ ಮಾಡಿ ಒಳಗಡೆ ಹಾಕ್ಸಿ ಅವನಿಗೆ ಹಿಂಸೆ ಕೊಟ್ಟು ಮತ್ತೆ ಅವನು ನಿರೂಪಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ಇಷ್ಟು ವರ್ಷ ಆದಮೇಲಾದರೂ ಒಂದು SIT ಎಚ್ಚೆತ್ಕೊಂಡು, ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಒಂದು ತನಿಖೆ ಮಾಡ್ತೀನಿ ಅಂತ ಹೇಳ್ತಾ ಇರೋ ಒಂದು ಖುಷಿ ವಿಚಾರನೇ. ಯಾಕೆಂದ್ರೆ ಅವರು ದೊಡ್ಡ ವ್ಯಕ್ತಿ, ಯಾರೇ ವಿಚಾರ ಆಗಲಿ. ಈಗ ಮೊದಲನೇದಕ್ಕೆ ಮುಂದೆ ಒಂದು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಏನಂದರೆ, Dharmasthala ಅನ್ನೋ ಹೆಸರನ್ನ ತಗೊಂಡು ದುರುಪಯೋಗ ಪಡಿಸ್ಕೋಬೇಡಿ. ದಯಮಾಡಿ ನಾವು ಹೇಳ್ತೀವಿ, ಹಿಂದುತ್ವ ಧಾರ್ಮಿಕಗೆ ಧಕ್ಕೆ ತರುವಂಥ ಕೆಲಸ. ಧರ್ಮಸ್ಥಳ ಅಂತ ಏನೋ ಒಂದು ಪುಣ್ಯಕ್ಷೇತ್ರನ ನೀವು ಯಾರು ದುರುಪಯೋಗ ಪಡಿಸ್ಕೋಬೇಡಿ. ನನ್ನ ನಾಡಿನ ಜನತೆಗೆ ನಾನು ಕೇಳ್ಕೊಳೋದಿಷ್ಟೇ, ನಮ್ಮ ಹೋರಾಟ ಏನಿದ್ರು ಅಲ್ಲಿ ಕೊಲೆ ಆಗಿರುವಂಥ ಹೆಣ್ಣು ಮಕ್ಕಳಾಗ್ಬೋದು, ಸುಮಾರು ಕೊಲೆ ಆಗಿರುವಂಥ ಹೆಣ್ಣು ಮಕ್ಕಳು ಬೇಕಾ ಅವ್ರ ಹತ್ರ ಧ್ವನಿ ಬಿಟ್ಟರೆ ನಮ್ಮ ಹೋರಾಟ ಏನಿದ್ರು ಧರ್ಮಸ್ಥಳ ವಿರುದ್ಧ ಅಲ್ಲ.
ಇದನ್ನ ನಮ್ಮ ಜನಗಳು ಫಸ್ಟ್ ತಿಳ್ಕೊಳ್ಳಿ. ಯಾರೋ ಒಬ್ಬ ವ್ಯಕ್ತಿ ಹೇಳಿರ್ಬೋದು ಧರ್ಮಸ್ಥಳದ ಬಗ್ಗೆ ಹಾಗೆ ಹೀಗೆ ಅಂತ ಹೇಳಿರ್ಬೋದು. ನಮ್ಮ ಹೋರಾಟ ಏನಿದ್ರು ಧರ್ಮಸ್ಥಳದಲ್ಲ ಕೊಲೆ ಆಗಿರೋಂಥ ಹೆಣ್ಣು ಮಕ್ಕಳ ಬಗ್ಗೆ ಮಾತ್ರ. ಈಗ ನ್ಯಾಯ ಸಿಗುವಂಥ ಟೈಮಲ್ಲಿ SIT ನಿಜವಾಗ್ಲೂ ಅವ್ರು ಪ್ರಾಮಾಣಿಕವಾಗಿ ಪ್ರೂವ್ ಮಾಡೋದೇ ಆದರೆ ನಿಜವಾಗ್ಲೂ ಈ ಒಂದು 2 ದಿನದಲ್ಲೇ ನಮಗೆ ರಿಸಲ್ಟ್ ಬರುವಂಥ ಇದಿದೆ. ಆದರೆ ಅನಾಮಿಕ ಅಂತ ಆ ವ್ಯಕ್ತಿಗೆ ಪ್ರತಿಯೊಬ್ಬರು ನೀವು ಸಪೋರ್ಟ್ ಮಾಡಿ ಅವ್ರನ್ನ ಯಾವುದೇ ಒಂದು ಪ್ರಾಣ ಹಾನಿ ಆಗ್ದಂಗೆ ಅವ್ರನ್ನ ಸೇಫ್ ಮಾಡಿ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊತೀನಿ.
ಸರ್, ಇನ್ನು ಈ ಒಂದು ಕೇಸಲ್ಲಿ ರಾಜ್ಯ ಸರ್ಕಾರ ಕೇವಲ ಒಂದು ಕ್ಲೀನ್ ಚಿಟ್ ಕೊಡಬೇಕು ಅನ್ನೋ ಒಂದೇ ಒಂದು ರೀಸನ್ ಇಂದ SIT ರಚನೆ ಮಾಡಿದ್ದಾರೆ ಅಂತ ಒಂದು ಮಾತಿದೆ, ಇದ್ರ ಬಗ್ಗೆ?
ಇಷ್ಟು ವರ್ಷದಿಂದ ತಾವು ಯಾಕೆ ಕೈ ಕಟ್ಕೋತಿದ್ದೀರಾ? ನಾನು ಕೇಳೋ ರಾಜ್ಯ ಸರ್ಕಾರಕ್ಕೆ, ಇಷ್ಟು ವರ್ಷದಿಂದ ನೀವು ಯಾಕೆ ಕೈ ಕಟ್ಕೋತೀರಾ? ಇಷ್ಟು ಒಬ್ಬರು ಹೆಣ್ಣು ಮಕ್ಕಳು, ಅವರು ನಿಮ್ಮ ಮಕ್ಕಳು ಮಗಳಾಗ, ಅದೇ ನಿಮ್ಮ ಮಗಳಾಗಿದ್ರೆ ನೀವು ಹಾಗೆ ಕೂರ್ತಿದ್ರಾ? ಯಾರ್ದೋ ಒಂದು ಹೆಣ್ಣು ಮಕ್ಕಳು ಒಂದು ಬಡ ಹೆಣ್ಣು ಮಕ್ಕಳು ಅಂತಂದ್ರೆ ಇದಂತಲ್ಲ. ನಾವು ಹೇಳ್ತಾ ಇರೋದು ಒಂದೇ ಅಲ್ಲ, ನೂರಾರು ಹೆಣ್ಣು ಮಕ್ಕಳ ಬಗ್ಗೆ ವಿಚಾರಗಳು ನಾವು ಕೂಡ ಕೆಲವೊಂದು ಭಾಗಕ್ಕೂ ಹೋಗಿದ್ದೀವಿ. ಅಲ್ಲಿ ಪಂಚೆ ಉಟ್ಕೊಂಡು ಒಂದು ಕಾಡಿನೊಳಗಡೆ ಒಳಗಡೆ ಹೋಗ್ತಾ ಇದ್ರೆ ಅಲ್ಲಿರುವಂಥ ಕಾಡು ಜನ ಓಡುವಂಥ ಕೆಲಸಗಳಾಗಿದ್ದಾವೆ. ನಾವು ಇದ್ರ ಬಗ್ಗೆ ತಿಳ್ಕೊಳ್ಳುವಂಥ ಕೆಲಸ ಕೂಡ ನಾವು ಮಾಡಿದ್ದೀವಿ. ನೂರಾರು ಹೆಣ್ಣು ಮಕ್ಕಳದು ಬಿದ್ದಿರುವಂಥವು ಅಸಹ್ಯವಾಗಿ ಅಂತ ಹೇಳಬಾರ್ದು, ಆ ಒಂದು ಬೆತ್ತಲಲ್ಲಿ ಬಿದ್ದಿರುವಂಥ ಬಾಡಿಗಳನ್ನ ತೊಗೊಂಡೋಗಿ ನಾನು ಮುಚ್ಚಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ ಅಂದರೆ ಅವನು ಮನ ನೊಂದಿದ್ದಾನೆ. ಅಂದರೆ ಅವ್ರಿಗೂ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಇವತ್ತು ಆ ಪ್ರಾಣ ಬೆದರಿಕೆ ಹಾಕಿರೋದ್ರಿಂದನೇ ಇಷ್ಟು ವರ್ಷದವರೆಗೂ ಮುಂದೆ ಬರುವಂಥದ್ದಾಯಿತು. ಇವಾಗಾದರೂ ಅವನು ಮುಂದೆ ಹೇಳ್ತಿದ್ದಾನೆ, ನಾನು ಸೇಫ್ ಮಾಡಿ ದಯಮಾಡಿ ಇದು ನಾವು ಒಂದು ಕ್ಲೀನ್ ಎಂಥ ಯಾವುದೇ ವ್ಯಕ್ತಿ ಆಗಲಿ, ಅವ್ರೆಂಥ ದೊಡ್ಡ ವ್ಯಕ್ತಿ ಆಗಲಿ, ಪೊಲಿಟಿಕಲ್ ಯಾವುದೇ ವ್ಯಕ್ತಿ ಆದ್ರೂ ಇದು ನ್ಯಾಯದ ಮೇಲೆ ನ್ಯಾಯದಿಂದ ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಅಲ್ಲ, ಕಾನೂನು ಎಲ್ಲರಿಗೂ ಒಂದೇ ಇರಲಿ, ದೊಡ್ಡವರಾಗಲಿ ಚಿಕ್ಕವರು ಕಾನೂನು ಒಂದೇ ಇರುತ್ತೆ.